ಈ ವಿಡಿಯೋವನ್ನು ಪ್ರತಿಯೊಬ್ಬ ಪೋಷಕರು ನೋಡಲೇಬೇಕು ಮತ್ತು ಇದರ ಬಗ್ಗೆ ಜಾಗೃತಿಯನ್ನು ಬೆಳೆಸಿಕೊಳ್ಳಬೇಕಾದ ಅನಿವಾರ್ಯತೆ ಕೂಡ ಬಹಳ ಇದೆ. ಕಳೆದ ಎಂಟು ದಿನಗಳ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ತಾಯಿಯೊಬ್ಬಳು ತನ್ನ ಮಗನಿಗೆ ಶಿಕ್ಷೆ ಕೊಡಿಸುವಂತೆ ಕೋರಿ ಅಳಲು ವ್ಯಕ್ತಪಡಿಸುತ್ತಿದ್ದ ವಿಡಿಯೋ ಭಾರೀ ವೈರಲ್ ಆಗಿತ್ತು ಮತ್ತು ಸಮಾಜದಲ್ಲಿ ಸ್ವಲ್ಪ ಮಟ್ಟಿನ ತಲ್ಲಣಕ್ಕೂ ಕಾರಣವಾಗಿತ್ತು. ಸ್ವಂತ ತಾಯಿಯೇ ಮಗನನ್ನು ಜೈಲಿಗಟ್ಟಲು ಯಾಕೆ ಹೇಳ್ತಾ ಇದ್ದಾಳೆ ಅನ್ನೋದು ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದ್ದು ಮಾತ್ರ ನಿಜ. ಅಷ್ಟಕ್ಕೂ ಆ ಮಗ ಏನ್ ಮಾಡಿದ್ದಾನೆ ಎಂಬುದನ್ನ ಸಂಕ್ಷಿಪ್ತವಾಗಿ ವಿವರಿಸ್ತೇವೆ ಕೇಳಿ. ಆ ತಾಯಿ ಎಲ್ಲರಂತೆ ತನ್ನ ಮಗನು ಭವಿಷ್ಯದಲ್ಲಿ ಉತ್ತಮ ಜೀವನವನ್ನು ನಡೆಸಬೇಕೆಂದು ಕನಸು ಕಂಡಿದ್ದಳು. ಸಣ್ಣದಿಂದಲೇ ಮಗನ ಬೇಕು ಬೇಡಗಳನ್ನು ಆ ಒಂಟಿ ಮಹಿಳೆ ಕಷ್ಟಪಟ್ಟು ದುಡಿದು ನೋಡಿಕೊಳ್ತಾ ಇದ್ಲು. ಮಗನ ಬಗ್ಗೆ ತನ್ನದೇ ಆದ ಹತ್ತಾರು ಕನಸುಗಳನ್ನ ಹೊತ್ತಿದ್ಲು. ಆದ್ರೆ ಮಗ ಮಾತ್ರ ಇದ್ಯಾವುದನ್ನು ಯೋಚನೆ ಮಾಡದೆ ಮಾದಕ ವಸ್ತುಗಳಿಗೆ ದಾಸನಾಗಿ ಬಿಟ್ಟಿದ್ದ. ತನ್ನ ಪುತ್ರನ ಡ್ರಗ್ಸ್ ಮತ್ತು ಗಾಂಜಾ ಚಟಕ್ಕೆ ರೋಸಿ ಹೋದ ತಾಯಿ ಮಗನನ್ನು ಜೈಲಿಗೆ ಹಾಕಿ, ಇಲ್ಲದಿದ್ರೆ ನಾನೇ ಅವನನ್ನ ಸಾಯಿಸ್ತೇನೆ, ಸಾಯಿಸಲು ಅನುಮತಿ ಕೊಡಿ ಎಂದು ತುರುವೇಕೆರೆಯಲ್ಲಿ ಪೊಲೀಸರ ಮುಂದೆ ಅಳಲು ತೋಡಿಕೊಂಡಿದ್ದಾರೆ. ತುರುವೇಕೆರೆಯಲ್ಲಿ ಪುಟ್ಟ ಹೋಟೆಲ್ ಇಟ್ಕೊಂಡು ಜೀವನ ನಡೆಸುತ್ತಿರುವ ಈ ಮಹಿಳೆಯ ಹೆಸರು ರೇಣುಕಮ್ಮ ಅಂತ. ಅವರಿಗೆ ಇಪ್ಪತ್ತು ವರ್ಷದ ಮಗನಿದ್ದಾನೆ. ಓದಿ ಮುಂದೆ ಉತ್ತಮ ಭವಿಷ್ಯ ರೂಪಿಸಿಕೊಂಡು ತಾಯಿಯನ್ನ ಚೆನ್ನಾಗಿ ಸಾಕಬೇಕಿದ್ದ ಮಗ ಮಾತ್ರ ಇಷ್ಟು ಸಣ್ಣ ವಯಸ್ಸಿಗೆ ಸಹವಾಸ ದೋಷದಿಂದಲೋ ಅಥವಾ ಇನ್ಯಾವುದೋ ಕಾರಣದಿಂದಲೋ ಡ್ರಗ್ಸ್ ಗಾಂಜಾಕ್ಕೆ ಬಲಿಪಶು ಆಗಿದ್ದ. ತನ್ನ ವ್ಯಸನದಿಂದ ಪ್ರತಿನಿತ್ಯ ತಾಯಿಯ ಮುಂದೆ ಜಗಳಾನೂ ಆಡ್ತಾ ಇದ್ದ. ಇದೆಲ್ಲವನ್ನ ಸಹಿಸಿ ಸಹಿಸಿ ಕುಳಿತಿದ್ದ ತಾಯಿ ಕೊನೆಗೆ ಅವನನ್ನು ಬಂಧಿಸುವಂತೆ ಪೊಲೀಸರ ಮೊರೆ ಹೋಗಿದ್ದಾರೆ. ನಾವು ಬಡವರು, ಮಗ ಮೊಬೈಲ್ ಬೈಕ್ ಕೊಡಿಸಬೇಕೆಂದು ಹಠ ಮಾಡಿದ್ದ. ಕೊಡಿಸಲ್ಲ ಎಂದ್ರೆ ಎಲ್ಲಿ ಕಳ್ತನ ಮಾಡ್ತಾನೋ ಎಂಬ ಭಯದಿಂದ ಸಾಲ ಮಾಡಿ ಅವನು ಕೇಳಿದನ್ನೆಲ್ಲ ಕೊಡಿಸಿದ್ದೆ. ಆದ್ರೆ ಇತ್ತೀಚೆಗೆ ಇವನ ಡ್ರಗ್ಸ್ ಚಟದಿಂದ ಯುವತಿಗೆ ಬೆದರಿಕೆ ಹಾಕಿದ ಪ್ರಕರಣವೂ ದಾಖಲಾಗಿದೆ. ಪ್ರತಿದಿನವೂ ಒಬ್ಬರಲ್ಲದಿದ್ದರೆ ಇನ್ನೊಬ್ಬರ ಬಳಿ ಪೆಟ್ಟು ತಿಂದು ಬರ್ತಾನೆ. ಇದೆಲ್ಲವನ್ನು ನನಗೆ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ದಯಮಾಡಿ ಅವನನ್ನ ದುಶ್ಚಟಗಳಿಂದ ದೂರ ಮಾಡ್ಬೇಕು, ಇಲ್ಲವೇ ಸಾಯಿಸ್ಲಿಕ್ಕೆ ಅನುಮತಿ ಕೊಡಿ, ಅವನನ್ನು ಕೊಂದು ನಾನೂ ಸಾಯ್ತೀನಿ ಎಂದು ಕಣ್ಣೀರಿಡುತ್ತಿರುವ ಹೆತ್ತ ಕರುಳಿನ ರೋದನೆ ಎಂತವರಿಗೂ ಒಮ್ಮೆ ಬೇಸರ ಉಂಟು ಮಾಡ್ತದೆ. ಯಾಕೆಂದ್ರೆ ಹೆತ್ತು ಹೊತ್ತು ಸಲಹಿದ ಮಗನನ್ನೇ ಸಾಯಿಸ್ತೇನೆ ಅನ್ನೋದು ಅಷ್ಟು ಸುಲಭವಲ್ಲ. ಆದ್ರೆ ತಾಯಿಯ ಬಾಯಿಯಿಂದಲೇ ಈ ರೀತಿಯ ಮಾತುಗಳನ್ನಾಡಿಸುವಂತೆ ಮಗನ ದುಶ್ಚಟಗಳು ತಂದು ನಿಲ್ಲಿಸಿದೆ. ರಾಜ್ಯದಲ್ಲಿ ಮಾದಕ ವಸ್ತುಗಳ ನಿಷೇಧದ ನಡುವೆಯೂ ಕೆಲವು ಜಿಲ್ಲೆಗಳಲ್ಲಿ ಮಾದಕ ವಸ್ತುಗಳು ಅವ್ಯಾಹತವಾಗಿವೆ. ಮಕ್ಕಳು ಮತ್ತು ಯುವಕರ ಕೈಗೆ ಅತಿ ಸುಲಭದಲ್ಲಿ ಮಾದಕ ವಸ್ತುಗಳು ಸಿಗ್ತಾ ಇದೆ. ಇದರಿಂದ ಅನೇಕ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಈ ಚಟಗಳಿಗೆ ತುಂಬಾ ಸುಲಭವಾಗಿ ಅಡಿಕ್ಟ್ ಆಗಿ ಬಿಡ್ತಾರೆ ಮತ್ತು ದಿನವಿಡೀ ನಶೆಯಲ್ಲಿ ತೇಲಾಡ್ತಾ ಇರ್ತಾರೆ. ಈ ಚಟಗಳಿಗೆ ದಾಸರಾಗಿರುವವರಿಗೆ ವಾಸ್ತವ ಜಗತ್ತಿನ ಅರಿವೇ ಬಾರದಷ್ಟು ನಶೆಯಲ್ಲಿರುತ್ತಾರೆ. ಇದರ ಬಗ್ಗೆ ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನು ಪ್ರತಿನಿತ್ಯ ಏರ್ಪಡಿಸಿದರೂ ಪೊಲೀಸರು ಎಷ್ಟೇ ಕಾನೂನು ಕ್ರಮಗಳನ್ನು ಕೈಗೊಂಡರೂ ನಿಯಂತ್ರಣ ಮಾತ್ರ ಇನ್ನೂ ಸಾಧ್ಯವಾಗುತ್ತಿಲ್ಲ.
ಎಷ್ಟರ ಮಟ್ಟಿಗೆ ಅಂದ್ರೆ ಮಾದಕ ವಸ್ತುಗಳ ಚಟದಿಂದಾಗಬಹುದಾದ ಪರಿಣಾಮಗಳ ಅರಿವಿದ್ದು ಅನೇಕ ವಿದ್ಯಾವಂತರು ಇವುಗಳಿಗೆ ಬಲಿಯಾಗುತ್ತಿದ್ದಾರೆ. ಇತ್ತೀಚೆಗೆ ತೆರೆ ಕಂಡ ದುನಿಯಾ ವಿಜಯ್ ನಟನೆಯ ಭೀಮಾ ಕನ್ನಡ ಚಿತ್ರದ ಮೂಲಕ ಡ್ರಗ್ಸ್ ಚಟದ ಪರಿಣಾಮ ಮತ್ತು ಡ್ರಗ್ಸ್ ದಂಧೆಯ ಕರಾಳತೆಯನ್ನ ಬಿಚ್ಚಿಟ್ಟಿದ್ದರು. ರಾಜ್ಯದಲ್ಲಿ ಹೇರಳವಾಗಿ ಡ್ರಗ್ಸ್ ದಂಧೆ ನಡೆಯುತ್ತಿರಲು ಕಾರಣವೇನು? ಇಷ್ಟೊಂದು ಸುಲಭವಾಗಿ ಜನರ ಕೈಗೆ ಗಾಂಜಾ, ಡ್ರಗ್ಸ್ ಹೇಗೆ ಸಿಗ್ತಾ ಇದೆ ಅನ್ನೋದನ್ನ ಮೊದಲು ಪತ್ತೆ ಮಾಡಬೇಕು. ಆಗ ಮಾತ್ರ ಇವುಗಳನ್ನು ನಿಯಂತ್ರಿಸಲು ಸಾಧ್ಯ. ಇತ್ತೀಚೆಗೆ ನಮ್ಮ Ritam Kannada ಜನಧ್ವನಿಯಲ್ಲೂ ಡ್ರಗ್ಸ್ ದಂಧೆಯ ಕುರಿತು ಒಬ್ಬ ಮಹಿಳೆ ಬಹಳ ಒಳ್ಳೆಯ ಸಂದೇಶಗಳನ್ನ ಕೊಟ್ಟಿದ್ದರು. ಗೂಡಂಗಡಿಗಳು ಅಂದ್ರೆ ಕಿರಾಣಿ ಅಂಗಡಿಗಳ ಕಾರ್ಯಾಚರಣೆ ಮಾಡಿದರೆ ಹಲವು ಕಾಣದ ಕೈಗಳನ್ನ ಹಿಡಿಯಬಹುದು ಎಂದು. ಮಾದಕ ವ್ಯಸನದ ಮೂಲಕವೇ ದೇಶದ ಯುವ ಜನತೆಯ ಭವಿಷ್ಯವನ್ನು ಹಾಳು ಮಾಡಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೇ ಡ್ರಗ್ ಮಾಫಿಯಾ ನಡೆಯುತ್ತಿದೆ ಎಂದು ಅನೇಕ ಸುದ್ದಿವಾಹಿನಿಗಳು ವರದಿ ಮಾಡಿವೆ. ಇತ್ತೀಚೆಗೆ ದೆಹಲಿಯಲ್ಲಿ ಒಂಬೈನೂರು ಕೋಟಿ ಮೌಲ್ಯದ ಎಂಬತ್ತೆರಡು ಪಾಯಿಂಟ್ ಐದು ಮೂರು ಕೆಜಿ ಕೊಕೇನ್ ಅನ್ನು ಎನ್ಸಿಬಿ ವಶಪಡಿಸಿಕೊಂಡಿತ್ತು. ಈ ಡ್ರಗ್ ಮಾಫಿಯಾ ನೆಟ್ವರ್ಕ್ ಹಳ್ಳಿ ಹಳ್ಳಿಗೂ ಹರಡಿದೆ. ಮುಖ್ಯವಾಗಿ ಹಾಸ್ಟೆಲ್ನಲ್ಲಿದ್ದು ಕಲಿಯುತ್ತಿರುವ ಯುವ ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಅವರನ್ನ ಮಾದಕ ವ್ಯಸನದತ್ತ ಆಕರ್ಷಿಸುವಲ್ಲಿ ಡ್ರಗ್ಸ್ ಮಾಫಿಯಾ ತಂಡ ಯಶಸ್ವಿಯಾಗ್ತಾ ಇದೆ. ಮಾದಕ ದ್ರವ್ಯಗಳ ಸಾಗಣೆ ಮತ್ತು ಪೂರೈಕೆಯು ಹಂಡ್ರೆಡ್ ಪರ್ಸೆಂಟ್ ನಿಂತರೆ ದೇಶದಲ್ಲಿ ನಡೆಯುತ್ತಿರುವ ನೈಂಟಿ ಪರ್ಸೆಂಟ್ ಅಪರಾಧ ಪ್ರಕರಣಗಳು ಕಡಿಮೆಯಾಗುತ್ತದೆ ಎಂದು ಪೊಲೀಸ್ ವ್ಯವಸ್ಥೆಯೇ ಹೇಳುತ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರಿ ವ್ಯವಸ್ಥೆಯ ಜೊತೆ ಸಮಾಜ ಕೂಡ ಕೈಜೋಡಿಸಬೇಕು. ಮುಖ್ಯವಾಗಿ ಪೋಷಕರು ತಮ್ಮ ಮಕ್ಕಳ ಮೇಲೆ ನಿಗಾ ಇಡಬೇಕು. ಇಲ್ಲವಾದಲ್ಲಿ ಈ ತಾಯಿಯ ಪರಿಸ್ಥಿತಿ ನಮ್ಮ ಮನೆಯಲ್ಲೂ ಬರಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.